Audio Jungle.
ಅಲ್ಲ, ಇಷ್ಟ ಹಚ್ಚಿದ್ ಮತ್ತೆ ಸೌಂಡ್ ಬಾಕ್ಸು ಹಂಗ ಸರಸ ನಿನಗೆ ಎಷ್ಟ ಕೇಳಿಸ್ಬೇಕು, ಊರಿಗೆಲ್ಲ ಕೇಳಿಸ್ಬೇಕದ. ಅಲ್ಲಪ್ಪ, ಹಚ್ಚಿದ ಮತ್ತೆ ಇದು ಅಲ್ಲ, ಹಚ್ಚಿಲ್ಲ ಮತ್ತೆ ಇವನ್ನೆಲ್ಲ ಯಾಕಿಟ್ಟಿ? ಯಾಕಿಟ್ಟಿ? ಹಾಡ ಹಚ್ಚೋದ್ರ ನಿನಗೆ ಅಟ್ಟ ಕೇಳಿಸ್ಬೇಕು, ಊರಿಗೆಲ್ಲ ಕೇಳಿಸ್ಬೇಕು. ಗೋಲೇನ ನಾ ಏನು ಹೇಳ್ತೀನಿ, ಹಸ್ತಿಲ್ಲ ಒಟ್ಟು ಯಾರು ಹಚ್ತಾರಿಲ್ಲ, ಎದಕ್ಕೆ ಕುಡ್ಸಿ ಮತ್ತೆ ತೆಗಿಲೇನ ಅದನ್ನು ಒಯ್ಲಿ. ಹಾಂ, ಅಲ್ಲ, ಈಗ ಹಾಡ ಹಚ್ಚ ನಿನಗೆ ಅಷ್ಟೇ ಕೇಳಕ, ಊರ್ ಮಂದಿಗೆಲ್ಲ ಕೇಳಕ ಮತ್ತೆ ತೊಂದರೆ ಆಕೈತಿಲ್ಲ. ಹಾಂ, ಹಾರ್ ನೋಡಿಸಿ ಹಿಂದೆ ಯಾರ್ಯಾರು ಕಾಣ್ತೈತ್ಯಾ? ಕಾಣ್ತೈತೇನೋ? ಮತ್ತ ಇಲ್ಲ, ಇದನ್ನ ಈ ಸಲ ಇದನ್ನ ತಗೊಂಡ್ರೆ ನೆಕ್ಸ್ಟ್ ಟೈಮ್ ಏನಾರು ಸಿಕ್ಕಂದ್ರೆ ಅದು ಎಲ್ಲ ತೆಗಿತೆ ನೋಡಿ. ಈಗ ಹೇಳ್ತೀನಿ, ತಿಳಿತಿಲ್ಲ? ಹಳ್ಳ್ಯಾಗ ಹೋಗ್ತಿರ್ತಿ, ಹುಡುಗರು ಓದ್ತಿರ್ತಾರ, ವಯಸ್ಸಾದವ್ರು ಇರ್ತಾರಲ್ಲ, ಮತ್ತ ತ್ರಾಸ ಆಕೈತಿಲ್ಲ? ಇದು ನೋಡು, ಲಾಸ್ಟ್ ಇದು ಸಲ, ಈ ಸಲ ನೆಕ್ಸ್ಟ್ ಟೈಮ್ ಏನು ಮಾಡಿದ್ರೆ ಎಲ್ಲ ಸೌಂಡ್ ಬಾಕ್ಸ್ ಬಿಚ್ಚಿಬಿಡ್ತೇನೆ, ತಿಳಿತಿಲ್ಲ? ಅಲ್ವಾ, ಇಷ್ಟು ಜೋರು ಹಚ್ಚಿರ ಹಿಂದೆ ಯಾವ್ರ ಹಾರ್ನ್ ಹೊಡೆದ್ರೆ ಕೇಳಿಸ್ತೈತ್ಯಾ? ಹಾ, ಅಲ್ಲ, ಕಿತ್ತು ತೆಗಿಬೇಕದ. ಇವತ್ತು ಇದನ್ನ ಹೋಯ್ತೇನೆ, ನಾಳೆ ಅದನ್ನೆಲ್ಲ ಬಿಚ್ಕೊಂಡು ಹೋಗ್ತೇನೆ ನೋಡ, ತಿಳಿತಿಲ್ಲ? ಊರಾಗದು ಹೋಗ್ತೀರಿ, ಹುಡುಗರ್ಗದು ಕಿವಿಗೆ ಎಫೆಕ್ಟ್ ಆಗದೆ ಓದ್ತಿರ್ತಾರದು, ವಯಸ್ಸಾದವ್ರ ಮಕ್ಳು ಇರ್ತಾರಿಲ್ಲ. ನಿನ್ ಲೈಸೆನ್ಸ್ ಇದೆಯಾ? ಲೈಸೆನ್ಸ್ ಐತಿ? ಮನ್ಯಾಗ ಇಟ್ಟು ಏನ್ ಮಾಡಕ್ ಬಂದಿ? ಹಾಡ ನಿನಗ್ ಕೇಳಿಸ್ತೈತೆ, ಊರವ್ರ ಕೇಳ್ಸಕ್ ಹಚ್ತೀವ? ಊರವ್ರ ಕೇಳಕ್ ಹಚ್ತೇವೆ, ನಿನಗೆ ಹಚ್ತಿ ಹಾಡ. ನೆಕ್ಸ್ಟ್ ಟೈಮ್ ಅದು ಇರಬಾರ್ದು ನೋಡದ. ಏ, ಗಾಡಿ ನಂಬರ್.